ನಮಸ್ಕಾರ ಸ್ನೇಹಿತರೆ, welcome to Shilpa's little world. Bengaluru ಕನಸುಗಳ ನಗರ ಅಲ್ವಾ? ಆದ್ರೆ ಈಗ ದುಬಾರಿ ದುನಿಯಾ, ದುಬಾರಿ ನಗರ ಆಗಿದೆ. ಯಾಕೆ? ನಮ್ಮ ದೇಶಕ್ಕೆ ಇದು I T city ಅಂತ ಹೆಸರಾಗಿರುವಂಥ ಬೆಂಗಳೂರು ಈಗ ನಾವಲ್ಲಿ ಬದುಕೋದೇ ಬಹಳ ಕಷ್ಟ ಆಗ್ತದೆ. ಯಾಕೆ? ನಾವು ಸರಿ ಮಾಡ್ಬೋದಾ? ನಾವ ಕಾರಣ, ನೀವ ಕಾರಣ, ಎಲ್ಲರೂ ಕಾರಣನಾ? ಹೇಗೆ ನಾ ಸರಿ ಮಾಡ್ಲಿಕ್ಕೆ ಏನಾದ್ರು ಚಾನ್ಸಸ್ ಉಂಟಾ? ನೋಡೋಣ ಈ ವಿಡಿಯೋನಲ್ಲಿ ಏನೇನ್ ಸಮಸ್ಯೆಗಳಿದೆ ಅಂತ ಹೇಳಿ. ಈ ಸಮಸ್ಯೆಗಳು ಹೆಚ್ಚಾಗಿ ಕಾಣಿಸ್ಕೊಂತ ಇರೋದು ಏನೇನು? ಒಂದು, ಲಿವಿಂಗ್ ಕಾಸ್ಟ್ ತುಂಬಾ ಜಾಸ್ತಿ ಆಗ್ತಾ ಇದೆ. ಬೆಂಗಳೂರಲ್ಲೇ ಫಾರಿನ್ಗಿಂತ ಜಾಸ್ತಿ ಆಗ್ತಿದೆ. ಫಸ್ಟ್ ಹಾಲಿನ ಬೆಲೆ, ಮೆಟ್ರೋ, ಹಾಲು, ಬಸ್ಸು, ಡೀಸೆಲ್ಲು, ಇವಾಗ ತರಕಾರಿನ ನೋಡ್ರಿ, ಎಲ್ಲಾನು ದುಬಾರಿ, ಎಲ್ಲ ದುಬಾರಿ ದುಬಾರಿ ಅಲ್ವಾ? ಸೊ ಪೈಸಾ ಖಾಲಿ, ಜೋಬ್ ಖಾಲಿ, ದುಡಿಯೋದು ಮಾತ್ರ I T city, software company. ಆದ್ರೆ ವರ್ಷ ವರ್ಷ ನಮ್ಗೆ ಎಲ್ಲಾನು ಜಾಸ್ತಿ ಆಗ್ತಿರತ್ತೆ, ಸಂಬಳ ಮಾತ್ರ ಜಾಸ್ತಿ ಆಗೋದು ತುಂಬಾ ಕಮ್ಮಿ. ಅದ್ರ ಜೊತೆನಲ್ಲಿ ಈ ರೆಂಟಲ್, ಈಗ ರೆಂಟ್ ಎಲ್ಲ ಕಡೆನೂ ತುಂಬಾ ಜಾಸ್ತಿ ಆಗಿದೆ. ಒಂದಲ್ಲ ಡಬಲ್, ಡಬಲ್ಗಿಂತ ಟ್ರಿಬಲ್ ಆಗಿದೆ. ಒಂದು ಬಿ ಎಚ್ ಕೆ ಹೋಗಿ ನಲ್ವತ್ ಸಾವಿರ ಮೂವತ್ ಸಾವಿರ ಅಂತ ಕೇಳಂಗಾಗಿದೆ. ತರಕಾರಿ ಕೇಳಂಗೆ ಇಲ್ಲ, ಅದು ಎಲ್ಲ ಫುಡ್ ಅಡಲ್ಟ್ರ ಆಗಿ ಅಡಲ್ಟ್ರೇಷನ್ ಆಗಿರೋಂಥ ಒಂದು ಊಟ. ಈ ತರ ಇರೋ ಸಿಟಿನಲ್ಲಿ ಆದ್ರೆ ನಮ್ ಬೆಂಗಳೂರು ಯಾವಾಗ್ಲೂನು ಹಸಿರಲ್ಲಿ ತುಂಬಿದ್ದು, ಪಕ್ಷಿಗಳಿದ್ದು, ತುಂಬಾ ಚೆನ್ನಾಗಿರೋಂಥ ಒಂದು ಊರು, ನಗರ, ನಮ್ಮ ಕೆಂಪೇಗೌಡರು ಕಟ್ಕೊಟ್ರಂತ ಒಂದು ನಗರ. ನಾವ್ ಇದನ್ನ ಮತ್ತೆ ವಾಪಸ್ ಅದೇ ನಗರ, ಹಸಿರು ನಗರ ಮಾಡ್ಲಿಕ್ಕೆ ಸಾಧ್ಯನಾ? ಈ ರೆಂಟಲ್ ಎಲ್ಲ ಜಾಸ್ತಿ ಆಗಿರೋದು ಮತ್ತೆ ವಾಪಸ್ ಸರಿ ಮಾಡ್ಲಿಕ್ಕಾಗತ್ತಾ? ಈ ದುಬಾರಿ ದುನಿಯಾನ ಮತ್ತೆ ನಾವು ಮೊದ್ಲಂತೆ ಮಾಡ್ಲಿಕ್ಕಾಗತ್ತಾ? ಏನ್ ಮಾಡ್ಬೋದು ನಾವೆಲ್ಲ ಸೇರಿ ಒಟ್ಟಿಗೆ ಏನ್ ಮಾಡಕ್ ಸಾಧ್ಯ ಆಗತ್ತೆ? ಫಸ್ಟ್ ಈ ಟ್ರಾಫಿಕ್ ಅಂತೀವಿ, ಟ್ರಾಫಿಕ್ ಯಾವ್ದಕ್ಕೋಸ್ಕರ ಈಗಾಗಿದೆ? ಸುಮಾರು ಜನ ಇಲ್ಲಿ ವಲಸೆ ಬಂದ್ ಸೇರಿರೋ ತುಂಬಾ ಜನ ಇದ್ದಾರೆ. ಆದ್ರೆ ಇಲ್ಲಿ ಜೀವನ ಕಟ್ಕೊಡ್ತದೆ ಎಲ್ಲರಿಗೂ. ಅದೇ ರೀತಿ ಜೀವನ ಕಟ್ಕೊಡೋ ಜೊತೆನಲ್ಲಿ ಈ ತರ ಕಷ್ಟಗಳು ಆಗ್ತದೆ. ಸೊ ಏನೇನ್ ಮಾಡ್ಬೋದು ಈ ಸಂಕಷ್ಟದಿಂದ ಪಾರಾಗೋದಕ್ಕೆ, ನಮ್ ಬೆಂಗಳೂರು ಸಿಟಿ ಮತ್ತೆ ಹಸಿರು ಸಿಟಿ ಆಗ್ಲಿಕ್ಕೆ, I T city ಯಾವಾಗ್ಲೂ ನಿರಂತರವಾಗಿರೋದಕ್ಕೆ ಏನ್ ಮಾಡ್ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಅಲ್ಲಿ ಹಾಕಿ ಪ್ರಯತ್ನ ಮಾಡೋಣ ಎಲ್ರು ಮತ್ತೆ ಬೆಂಗಳೂರನ್ನ ಮೊದಲ ತರ ಮಾಡ್ಲಿಕ್ಕೆ. Thank you for watching.